ನಾನು IH Tumbagi, ಸಹಾಯಕ ಕಾರ್ಯನಿರ್ವಹಣಾಧಿಕಾರಿ, ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ಭಕ್ತಾದಿಗಳಲ್ಲಿ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ನಮ್ಮ ದೇವಸ್ಥಾನದ ವ್ಯಾಪ್ತಿಯ ಕೊಠಡಿಗಳು ಹಾಗೂ ಡಾರ್ಮೆಟರಿಗಳನ್ನು ಬುಕ್ ಮಾಡುವ ಹಿತದೃಷ್ಟಿಯಿಂದ ಕರ್ನಾಟಕ ಟೆಂಪಲ್ಸ್ ಅಕಾಮಡೇಷನ್ ಎಂಬ ವೆಬ್ಸೈಟ್ ಮೂಲಕ ಇಲ್ಲಿವರೆಗೆ ನಾವು ಭಕ್ತಾದಿಗಳಿಗೆ ಮುಂಗಡವಾಗಿ ಟಿಕೆಟ್ ಕಾಯ್ದಿರಿಸಿ ಕೋಣೆಗಳನ್ನು ನೀಡುತ್ತಿದ್ದೆವು. ಆದರೆ ಇತ್ತೀಚೆಗೆ ಕೆಲವು ನಕಲಿ ವೆಬ್ಸೈಟನ್ನು ಸೃಷ್ಟಿಸಿ ಕರ್ನಾಟಕ ಟೆಂಪಲ್ ಅಕಾಮಡೇಷನ್ ಎಂಬ ನಕಲಿ ವೆಬ್ಸೈಟ್ ಇದು. ಈ ಕರ್ನಾಟಕ ಟೆಂಪಲ್ ಅಕಾಮಡೇಷನಲ್ಲಿ ನಮ್ಮ ಸರ್ಕಾರದ ಲೋಗೋ ಇರೋದಿಲ್ಲ. ನಮ್ಮ ಕರ್ನಾಟಕ ಟೆಂಪಲ್ ಅಕಾಮಡೇಷನಲ್ಲಿ ಸರ್ಕಾರದ ಲೋಗೋ ಇರುತ್ತೆ. ತಾವು ಇದನ್ನು ಗಮನಿಸಬೇಕು. ಮುಂದುವರೆದು ಈ ಕರ್ನಾಟಕ ಟೆಂಪಲ್ ಅಕಾಮಡೇಷನ್ ನಕಲಿ ಇದರಲ್ಲಿ ನಾವು ಕೋಣೆಗಳನ್ನು ಕಾಯ್ದಿರಿಸುವಾಗ ಅಲ್ಲೇನು ಮಾಡ್ತಾರೆ, ವಾಟ್ಸಪ್ಪಿಂದ ಯಾವುದೋ ನಂಬರಿಂದ ಬಂದು ನಿಮ್ದು ಆಧಾರ್ ಕಾರ್ಡ್ ಕೊಡಿ, QR code ಕಳಿಸ್ತಾರೆ, ಆಮೇಲೆ ಪೇಮೆಂಟ್ ಮಾಡೋದು. ನಮ್ಮಲ್ಲಿ ರೂಮ್ದ ಸ್ಟ್ಯಾಂಡರ್ಡ್ ಚಾರ್ಟ್ ಇದೆ, ಅವ್ರು 2000 1000 ಹಿಂಗೆ ಕೇಳ್ತಾರೆ. ಆ ಥರದ ರೇಟ್ ಇಲ್ಲ. ತಮ್ಮ ರೇಟ್ ಕನ್ಫರ್ಮೇಷನ್ ಕೂಡ ನಮ್ಮ ಕಾರ್ಯಾಲಯದ ದೂರವಾಣಿಗೆ ಸಂಪರ್ಕಿಸಿ ಖಚಿತಪಡಿಸ್ಕೊಂಡು ತಾವು ಈ ನಕಲಿ ಜಾಲಕ್ಕೆ ಮೋಸ ಹೋಗಬಾರ್ದು ಅಂತೇಳಿ ಭಕ್ತಾದಿಗಳಲ್ಲಿ ನಾನು ವಿನಂತಿ ಮಾಡ್ಕೋತೀನಿ ಈ ಮೂಲಕ.
ಬನ್ನಿ.
2 मिनिटं लागेल, बरोबर. हो, इकडे.